ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನ 4000 ಹೆಕ್ಟೇರ್ ಪ್ರದೇಶದಲ್ಲಿ ನಡೆಯಲು ಸಿದ್ಧವಾಗುತ್ತಿರುವ ಮಹಾಕುಂಭಮೇಳ ವಿಶ್ವದ ಇದುವರೆಗಿನ ಅತಿ ದೊಡ್ಡ ಧಾರ್ಮಿಕ ಸಮ್ಮೇಳನ ಹಾಗೂ ಅತಿ ಹೆಚ್ಚು ಜನ ಸಮೂಹ ಸೇರುವ ಕಾರ್ಯಕ್ರಮವಾಗಿ ಹೊರಹೊಮ್ಮಲಿದೆ. ಏಕೆಂದರೆ ಈ ಕುಂಭಮೇಳಕ್ಕೆ ಸುಮಾರು 40 ಕೋಟಿಗೂ ಹೆಚ್ಚು ಶ್ರದ್ಧಾಭಕ್ತರು, ಸಾಧು ಸಂತರು ಭೇಟಿ ನೀಡುವ ನಿರೀಕ್ಷೆ ಇದೆ. ಈ ಕುಂಭಮೇಳ ಎನ್ನುವುದು ನಮ್ಮ ಸನಾತನ ಪರಂಪರೆಯ ಒಂದು ಹೆಗ್ಗುರುತು. ಇದು ಕೇವಲ ಒಂದು ಸಮಾವೇಶವಾಗಿರದೆ ಇದು ಈ ಧರ್ಮದ ಸತ್ಯ, ಸತ್ವ ಹಾಗೂ ತತ್ವಗಳ ಪ್ರಖರತೆಯನ್ನ ಪ್ರಬಲವಾಗಿ ಜಗಜ್ಜಾಹೀರಾಗಿಸುವ ಸರ್ವೋನ್ನತ ಧರ್ಮಾಚರಣೆ ಎನ್ನಬಹುದು. ಸಾಧು ಸಂತರ, ಋಷಿ ಮುನಿಗಳ ಜ್ಞಾನದ ಜ್ಯೋತಿಯಲ್ಲಿಯೇ ಸಾಗುವ ಸನಾತನ ಧರ್ಮಕ್ಕೆ ಸಾಧು ಸಂತರೇ ಜೀವಾಳ. ಹೀಗಿರುವಾಗ ಈ ಕುಂಭಮೇಳ ಎನ್ನುವುದು ಇಂತಹ ಸಾಧು ಸಂತರ ಒಂದು ಮಹಾಜಾತ್ರೆ. ಹಾಗಾಗಿ ಈ ಮಹಾಜಾತ್ರೆ, ಈ ಮಹಾಮೇಳ ಸನಾತನ ಧರ್ಮದ ಎಲ್ಲ ಆಚರಣೆಗಳಿಗೂ ಕಳಸವಿದ್ದಂತೆ. ಹಾಗಾಗಿಯೇ ಈ ಕುಂಭಮೇಳಕ್ಕೆ ಇಷ್ಟೊಂದು ಪ್ರಾಮುಖ್ಯತೆ. ಈ ಕುಂಭಮೇಳಕ್ಕೆ ಸಾಧು ಸಂತರು ಸೇರಿದಂತೆ ವಿಶ್ವದ ನಾನಾ ಕಡೆಗಳಿಂದಲೂ ಭಕ್ತರು, ಜನರು ಬರಲಿದ್ದಾರೆ. ಅದರಲ್ಲೂ ಇದು 144 ವರ್ಷಕ್ಕೊಮ್ಮೆ ನಡೆಯುವ ಮಹಾಕುಂಭಮೇಳ. ಹಾಗಾಗಿ ಉಳಿದ ಕುಂಭಮೇಳಕ್ಕಿಂತಲೂ ಇದಕ್ಕೆ ಸ್ವಲ್ಪ ಹೆಚ್ಚಿನ ಮಹತ್ವವಿದೆ. ಇಲ್ಲಿ ಕುಂಭಮೇಳ ಎನ್ನುವುದು ಒಂದೇ ಆಗಿದ್ದರೂ ಕೂಡ ಇವುಗಳ ಆಚರಣೆಯ ಕಾಲಾವಧಿಯ ಮೈಲುಗಲ್ಲುಗಳಿಗೆ ತಕ್ಕಂತೆ ಇವುಗಳ ಹೆಸರು ಹಾಗೂ ಮಹತ್ವಗಳು ಭಿನ್ನವಾಗಿವೆ. ಆರಂಭಿಕ ಹಂತದ ಕುಂಭಮೇಳ ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುತ್ತದೆ. ಹರಿದ್ವಾರ, ಪ್ರಯಾಗ್ರಾಜ್, ನಾಸಿಕ್ ಹಾಗೂ ಉಜ್ಜೈನ್ ಈ 4 ಸ್ಥಳದ ಒಂದರಲ್ಲಿ ಪ್ರತಿ 3 ವರ್ಷಕ್ಕೊಮ್ಮೆ ಸರತಿಯಂತೆ ಇದು ನಡೆಯುತ್ತದೆ. ಇನ್ನು ಅರ್ಧ ಕುಂಭಮೇಳ 6 ವರ್ಷಕ್ಕೆ ಒಂದು ಸಾರಿ ನಡೆಯುವಂಥದ್ದು. ಇದು ಹರಿದ್ವಾರ ಹಾಗೂ ಪ್ರಯಾಗ್ರಾಜ್ನಲ್ಲಿ ಮಾತ್ರ ನಡೆಯುತ್ತದೆ. ಪೂರ್ಣ ಕುಂಭಮೇಳ 12 ವರ್ಷಕ್ಕೊಮ್ಮೆ ಹರಿದ್ವಾರ, prayag raj, ಉಜ್ಜೈನ್ ಹಾಗೂ ನಾಸಿಕ್ ಈ 4 ಸ್ಥಳದ ಒಂದರಲ್ಲಿ ನಡೆಯುತ್ತದೆ. ಈಗ ನಡೆಯುತ್ತಿರುವ ಮಹಾಕುಂಭಮೇಳ ಇದು ಪೂರ್ಣ ಕುಂಭಮೇಳದ 12ನೆಯ ಕುಂಭಮೇಳವಾಗಿರುತ್ತದೆ. ಅಂದರೆ 12 ವರ್ಷಕ್ಕೊಮ್ಮೆ ನಡೆಯುವ ಪೂರ್ಣ ಕುಂಭದ ಪ್ರತಿ 12ನೆಯ ಮೇಳ 144 ವರ್ಷಕ್ಕೊಮ್ಮೆ ಬರುತ್ತದೆ. ಈ ರೀತಿಯಲ್ಲಿ ಈ ಸಾರಿ ನಡೆಯುತ್ತಿರುವ ಈ ಪೂರ್ಣ ಕುಂಭಮೇಳ 144 ವರ್ಷಕ್ಕೊಮ್ಮೆ ಬರುವ ಮಹಾಕುಂಭಮೇಳವಾಗಿದೆ. ಇದು ಪ್ರಯಾಗ್ರಾಜ್ನ ಗಂಗಾ, ಯಮುನಾ ಹಾಗೂ ಈಗ ಅಂತರ್ಗತವಾಗಿದೆ ಎಂದು ಹೇಳಲಾಗುವ saraswathi ನದಿಗಳು ಸಂಗಮವಾಗುವ ಪವಿತ್ರ ಸ್ಥಳದಲ್ಲಿ ನಡೆಯುತ್ತದೆ. ಜನವರಿ 13ಕ್ಕೆ ಆರಂಭವಾಗಿ ಫೆಬ್ರವರಿ 26ಕ್ಕೆ ಕೊನೆಗೊಳ್ಳುವ ಈ ಮೇಳದಲ್ಲಿ ಸಾಧು ಸಂತರು, ಭಕ್ತರು ಸೇರಿದಂತೆ ಸುಮಾರು 40 ಕೋಟಿಯಷ್ಟು ಅಗಾಧ ಪ್ರಮಾಣದ ಜನಸಮೂಹ ಭಾಗವಹಿಸಬಹುದು ಎಂದರೆ ಇದರ ಅಗಾಧತೆ ಹೇಗಿರಬಹುದು ಎನ್ನುವುದನ್ನು ಊಹಿಸಿಕೊಳ್ಳಬಹುದು.
ಹೀಗೆ ವಿಶ್ವದ ಬೃಹತ್ ಮಹಾಮೇಳವಾದ ಇದರ ಮುಖ್ಯ ಆಕರ್ಷಣೆ ಎಂದರೆ ಅದು ನಾಗಾ ಸಾಧುಗಳದು. ಈ ನಾಗಾ ಸಾಧುಗಳು ನಮ್ಮ ಪರಂಪರೆಯ ಒಂದು ವಿಭಿನ್ನ ವಿಶಿಷ್ಟ ಸಾಧು ಪಂಥ. ಹೀಗೆ ವಿಶಿಷ್ಟ ವಿಭಿನ್ನವಾದ ಈ ನಾಗಾ ಸಾಧುಗಳು ಈ ಮೇಳದ ಕೇಂದ್ರ ಬಿಂದುವಾಗಿರುವುದರ ಜೊತೆಗೆ ಈ ಮೇಳದ ಪ್ರಥಮ ಪ್ರಾತಿನಿಧ್ಯವೂ ಕೂಡ ಇವರದೇ ಆಗಿರುತ್ತದೆ. ಹಾಗಾಗಿ ಕುಂಭಮೇಳದಲ್ಲಿ ಮುಖ್ಯ ಆಚರಣೆಯಾದ ಶಾಹಿ ಸ್ನಾನವನ್ನ ನಾಗಾ ಸಾಧುಗಳು ಮಾಡಿದ ನಂತರವಷ್ಟೇ ಉಳಿದ ಸಾಧು ಸಂತರಿಗೆ ಹಾಗೂ ಭಕ್ತರಿಗೆ ಮಾಡಲು ಅವಕಾಶ ನೀಡಲಾಗುತ್ತದೆ. ಹೀಗೆ ಪೌರಾಣಿಕ, ಆಧ್ಯಾತ್ಮಿಕ, ಐತಿಹಾಸಿಕ ಮಹತ್ವವುಳ್ಳ ಈ ಮಹಾಜಾತ್ರೆ ನಡೆಯುವುದು ಖಗೋಳದ ನಿಯಮಿತ ವಿಶೇಷ ವಿದ್ಯಮಾನಗಳಿಗೆ ಅನುಗುಣವಾಗಿ ಜ್ಯೋತಿಷ್ಶಾಸ್ತ್ರ ನಿರ್ದೇಶಿತ ನಿಗದಿತ ದಿನಗಳಂದು. ಈ ರೀತಿ ವಿಶ್ವದ ಅಪರೂಪಗಳಲ್ಲಿ ಅಪರೂಪವಾದ ಈ ಮೇಳದ ಬಗ್ಗೆ ನಮ್ಮ ಧರ್ಮಗ್ರಂಥಗಳಲ್ಲಿ ಕುಂಭಮೇಳ ಎಂದು ಹೆಸರಿಸಿರುವ ನೇರವಾದ ಉಲ್ಲೇಖ ಸಿಗುವುದಿಲ್ಲ. ಆದರೆ ಈ ಮೇಳ ನಡೆಯುವ ಪವಿತ್ರ ಸ್ಥಳಗಳ ಪ್ರಾಮುಖ್ಯತೆ ಹಾಗೂ ಈ ಸ್ಥಳಗಳಲ್ಲಿ ಸಾಧು ಸಂತರ, ಋಷಿ ಮುನಿಗಳ ಸಾಧನೆಯ ಮಹತ್ವದ ಬಗ್ಗೆ ಉಲ್ಲೇಖಗಳು ಸಿಗುತ್ತವೆ. ಹಾಗೆಯೇ ಮೋಕ್ಷ ಪ್ರಾಪ್ತಿಗೆ ಸಹಕಾರಿಯಾದ ಶಾಹಿ ಸ್ನಾನ ಎಂದು ಹೇಳಲಾಗುವ ಪವಿತ್ರ ಸ್ನಾನವನ್ನ ಸಾಧು ಸಂತರು ಅತಿ ಹಿಂದಿನಿಂದಲೂ ಆಚರಿಸುತ್ತಾ ಬಂದಿದ್ದಾರೆ. ಈ ಅದ್ಭುತ ಮೇಳದ ಬಗ್ಗೆ ಚೀನಿ ಯಾತ್ರಿಕ ಹ್ಯೂಯೆನ್ ಸಾಂಗ್ ತನ್ನ ಪ್ರವಾಸ ಕಥನದಲ್ಲಿ ಪ್ರಸ್ತಾವನೆ ಮಾಡಿದ್ದಾನೆ. 6ನೇ ಶತಮಾನದಲ್ಲಿ ಆತ ಭಾರತಕ್ಕೆ ಭೇಟಿ ನೀಡಿದ್ದಾಗ ಇಲ್ಲಿ ಚಕ್ರವರ್ತಿಯಾಗಿದ್ದ ಹರ್ಷವರ್ಧನನು ಕುಂಭಮೇಳದ ಆಯೋಜನೆ ಮಾಡುತ್ತಿದ್ದುದರ ಬಗ್ಗೆ ಹ್ಯೂಯೆನ್ ಸಾಂಗ್ ತನ್ನ ಪ್ರವಾಸ ಕಥನದಲ್ಲಿ ಉಲ್ಲೇಖ ಮಾಡಿದ್ದಾನೆ. ಇದು ಅಧಿಕೃತವಾದ ಐತಿಹಾಸಿಕ ದಾಖಲೆಯಾಗಿದ್ದರೂ ಕೂಡ ವಾಸ್ತವವಾಗಿ ಕುಂಭಮೇಳಕ್ಕೆ ಸಹಸ್ರಾರು ವರ್ಷದ ಹಿನ್ನೆಲೆ ಇದೆ ಎನ್ನಲಾಗುತ್ತದೆ. ಆದರೆ ಆಚರಣೆಯ ವಿಧಗಳು, ಅವುಗಳ ಹೆಸರುಗಳು ಕಾಲಕಾಲಕ್ಕೆ ಬದಲಾಗುತ್ತಾ ಬಂದಿವೆ. ಹೀಗೆ ಬದಲಾಗುತ್ತಾ ಬಂದ ಇದರ ಸ್ವರೂಪ shankaracharya ರ ಕಾಲದಲ್ಲಿ ಮತ್ತೊಂದು ರೂಪ ಪಡೆದುಕೊಂಡಿತು ಎಂದು ಹೇಳಲಾಗುತ್ತದೆ. 8ನೇ ಶತಮಾನದ ಹೊತ್ತಿಗೆ ಭಾರತವನ್ನ ಆಕ್ರಮಿಸುತ್ತಿದ್ದ ಪರಕೀಯರಿಂದ ಸನಾತನ ಪರಂಪರೆಯ ರಕ್ಷಣೆಗಾಗಿ ಆದಿಶಂಕರರು ನಾಗಾ ಸಾಧುಗಳನ್ನು ಒಗ್ಗೂಡಿಸಿ ಅಖಾಡ ಎಂದು ಕರೆಯಲಾಗುವ ಸಾಧುಗಳ ಗುಂಪುಗಳನ್ನು ರಚಿಸಿದರು. ಆನಂತರ ಅವರು ನಾಗಾ ಸಾಧುಗಳನ್ನು ಧರ್ಮ ರಕ್ಷಣೆಗಾಗಿ ಶಾಸ್ತ್ರದ ಜೊತೆಗೆ ಶಸ್ತ್ರಾಭ್ಯಾಸದಲ್ಲಿಯೂ ನಿಪುಣರಾಗುವಂತೆ ನೋಡಿಕೊಂಡರು. ಹೀಗೆ ಧರ್ಮ ರಕ್ಷಣೆಗಾಗಿ ನಾಗಾ ಸಾಧುಗಳನ್ನು ಒಗ್ಗೂಡಿಸಿದ shankaracharya ರು ಈ ಕುಂಭಮೇಳವನ್ನ ನಾಗಾ ಸಾಧುಗಳ ಸಮ್ಮಿಲನದ ಕೇಂದ್ರವಾಗಿಸಿದರು. ಈ ರೀತಿಯಾಗಿ ಈ ಕುಂಭಮೇಳದ ಮೂಲಕ ನಾಗಾ ಸಾಧುಗಳನ್ನು ಒಗ್ಗೂಡಿಸಿ ಅವರನ್ನು ಸನಾತನ ಪರಂಪರೆಯ ಪ್ರಖರತೆ ಪ್ರಬಲವಾಗಿಸುವ ಕಾರ್ಯಕ್ಕೆ ಸಜ್ಜುಗೊಳಿಸಿದ shankaracharya ರಿಂದಾಗಿ ಈ ನಾಗಾ ಸಾಧುಗಳು ಕುಂಭಮೇಳದಲ್ಲಿ ಪ್ರಧಾನ ಪ್ರಾತಿನಿಧ್ಯ ಹೊಂದಲು ಕಾರಣವಾಯಿತು ಎಂದು ಹೇಳಲಾಗುತ್ತದೆ. ಹೀಗೆ ವಿವಿಧ ಹಂತದ ಐತಿಹಾಸಿಕ ಹಿನ್ನೆಲೆ ಉಳ್ಳ ಈ ಕುಂಭಮೇಳ ಹರಿದ್ವಾರ, prayag raj, ಉಜ್ಜೈನ್ ಹಾಗೂ ನಾಸಿಕ್ನಲ್ಲಿಯೇ ಏಕೆ ನಡೆಯುತ್ತದೆ ಎಂದು ನೋಡುವುದಾದರೆ, ಪುರಾಣ ಪ್ರಸಿದ್ಧವಾದ ಕ್ಷೀರಸಾಗರ ಮಂಥನದ ಪ್ರಸಂಗದಲ್ಲಿ ಇದರ ಕಾರಣ ದೊರೆಯುತ್ತದೆ.
ವಾಮನ ಪುರಾಣದಲ್ಲಿ ಹೇಳಿದಂತೆ ಸಮುದ್ರ ಮಂಥನವಾದಾಗ ಸಿಕ್ಕ ಅಮೃತವಿರುವ ಕುಂಭವನ್ನ ಪಡೆಯಲು ರಾಕ್ಷಸರು ಹಾಗೂ ದೇವತೆಗಳ ನಡುವೆ ಕಲಹ ಶುರುವಾಯಿತು. ಆಗ ಆಚಾರ್ಯ ಬೃಹಸ್ಪತಿ ಇಂದ್ರನ ಮಗ ಜಯಂತನಿಗೆ ಅಮೃತವಿರುವ ಕಲಶವನ್ನ ತೆಗೆದುಕೊಂಡು ದೂರ ಹೋಗುವಂತೆ ಸೂಚನೆ ನೀಡಿದರು. ಅದರಂತೆ ಜಯಂತನು ಆ ಕುಂಭವನ್ನು ತೆಗೆದುಕೊಂಡು ಆಕಾಶಕ್ಕೆ ನೆಗೆದನು. ಹೀಗೆ ಅಮೃತ ಕುಂಭ ಹಿಡಿದು ಆಕಾಶ ಮಾರ್ಗವಾಗಿ ವೇಗವಾಗಿ ಹೊರಟ ಜಯಂತನ ಹಿಂದೆ ರಾಕ್ಷಸರು ಬೆನ್ನಟ್ಟಿದರು. ಈ ರೀತಿ ಅವರು 12 ದಿನಗಳ ಕಾಲ ಆಕಾಶದಲ್ಲಿ ಓಡುತ್ತಿದ್ದ ಜಯಂತನ ಹಿಂದೆ ಬಿದ್ದಿದ್ದರು. ಅವರ ಈ 12 ದಿನಗಳು ಎಂದರೆ ಮನುಷ್ಯರ 12 ವರ್ಷಗಳಿಗೆ ಸಮನಾಗಿರುವಂತಹವು. ಹೀಗೆ ಜಯಂತ ಹಾಗೂ ಆತನ ಹಿಂದೆ ಬಿದ್ದಿದ್ದ ರಾಕ್ಷಸರ ಈ ಪ್ರಸಂಗದಲ್ಲಿ ಜಯಂತ ಹಿಡಿದಿದ್ದ ಅಮೃತ ಕುಂಭದಿಂದ ಕೆಲವು ಹನಿಗಳು ತುಳುಕಿ ಕೆಳಗೆ ಬಿದ್ದವು. ಇವುಗಳಲ್ಲಿ ಕೆಲವು ದೇವಲೋಕದ ವಿವಿಧ ಸ್ಥಳಗಳಲ್ಲಿ ಬಿದ್ದರೆ ಉಳಿದ ಹನಿಗಳು ಭೂಮಿಯ ಹರಿದ್ವಾರ, ಪ್ರಯಾಗ್ರಾಜ್, ಉಜ್ಜೈನ್ ಹಾಗೂ ನಾಸಿಕ್ ಪ್ರದೇಶದಲ್ಲಿ ಬಿದ್ದವು. ಹೀಗೆ ಅಮೃತದ ಕುಂಭದಿಂದ ಜಾರಿದ ಅಮೃತ ಬಿಂದುಗಳ ಸ್ಪರ್ಶದಿಂದ ಪಾವನಗೊಂಡ ಈ ನಾಲ್ಕು ಸ್ಥಳಗಳು ಪವಿತ್ರ ಸ್ಥಳಗಳಾದವು. ಹಾಗಾಗಿ ಇಲ್ಲಿ ಹರಿಯುವ ನದಿಗಳಲ್ಲಿ ಸ್ನಾನಗೈದರೆ ಅದು ಮನುಷ್ಯ ಜನ್ಮಕ್ಕೆ ಅಮೃತ ಸಮನಾದ ಪುಣ್ಯ ಹಾಗೂ ಮೋಕ್ಷ ಪಡೆಯಲು ಸಹಕಾರಿ ಎನ್ನುವ ನಂಬಿಕೆ ಅಂದಿನಿಂದಲೂ ನಡೆದು ಬಂದಿದೆ. ಹೀಗೆ ನಮ್ಮ ಸಂಸ್ಕೃತಿ ಧರ್ಮದ ಶ್ರೇಷ್ಠ ಆಚರಣೆಯಾದ ಕುಂಭಮೇಳದ ಕುರಿತು ಇದು ಸಂಕ್ಷಿಪ್ತ ಪರಿಚಯ. ಈ ವಿಡಿಯೋ ಇಷ್ಟವಾಗಿದ್ದರೆ ನಿಮ್ಮ ಮೆಚ್ಚುಗೆ ಹಾಗೂ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ. ಹಾಗೆಯೇ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಮಸ್ಕಾರ.